ನಾಯಕನಹಟ್ಟಿ ಹಾಯ್ಕಲ್ ಗ್ರಾಮದಲ್ಲಿ ಆರಾಧ್ಯ ದೈವ ರಾಮಲಿಂಗೇಶ್ವರ ದೇವಾಲಯದಲ್ಲಿ ಮಹಾಶಿವರಾತ್ರಿ ಹಬ್ಬವನ್ನು ಭಕ್ತರು ಸಡಗರ ಸಂಭ್ರಮದಿಂದ ಆಚರಿಸಿದರು. ದೇವಾಲಯದಲ್ಲಿ ವಿಶೇಷ ಪೂಜೆ ಕಾರ್ಯಗಳು ನಡೆದವು. ಬೆಳಿಗ್ಗೆ ಮತ್ತು ರಾತ್ರಿಯ ವೇಳೆಯಿಂದ ಮಹಿಳೆಯರು ಕುಟುಂಬದೊಂದಿಗೆ ತೆರಳಿ ದೇವರ ದರ್ಶನ ಪಡೆದರು. ಭಕ್ತರು ಭಕ್ತಿ ಸಾಗರವೇ ಹರಿದು ಬಂದಿತ್ತು ದೇವಾಲಯದಲ್ಲಿ. ಮಕ್ಕಳಿಗೆ ಬೆಲ್ಲದ ತೂಕ ನೆರವೇರಿಸಿದರು. ಶಿವರಾತ್ರಿ ದಿನದ ಅಂಗವಾಗಿ ದೇವಸ್ಥಾನಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಜೊತೆಗೆ ಅನೇಕರು ಬೆಳಗ್ಗೆಯಿಂದಲೇ ಉಪವಾಸವಿರುತ್ತಾರೆ. ಮನೆಗಳಲ್ಲಿ ಹಬ್ಬದ ಸಂಭ್ರಮ ಎಲ್ಲೆಡೆ ಮನೆ ಮಾಡಿತ್ತು. ಭಕ್ತರು ಅತ್ಯಂತ ಸಡಗರದಿಂದ ಮತ್ತು ಶ್ರದ್ಧಾ ಭಕ್ತಿಯಿಂದ ದೇವರನ್ನ ಆರಾಧಿಸುತ್ತಾರೆ. ದೃಶ್ಯ ಸಾಮಾನ್ಯವಾಗಿತ್ತು. ಅನೇಕ ಮಕ್ಕಳು ವೇಷಭೂಷಣವನ್ನ ತೊಡಗಿಕೊಂಡಿದ್ದರು. ರಾಮಲಿಂಗೇಶ್ವರ ವಿಗ್ರಹವನ್ನು ಪಲ್ಲಕ್ಕಿಯಲ್ಲಿ ಕೂರಿಸುವುದರ ಮೂಲಕ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದರು. ಮುತ್ತೈದೆಯರು ಕುಂಭಮೇಳ ದೀಪೋತ್ಸವ ಮೆರವಣಿಗೆಯಲ್ಲಿ ಸಾಗಿದರು. ಹಾಯ್ಕಲ್ ಗ್ರಾಮದ ಎನ್ ನಾಗರಾಜ ರೆಡ್ಡಿ ಮಾತನಾಡಿ, ಶಿವರಾತ್ರಿ ಹಬ್ಬದ ಪ್ರಯುಕ್ತ ಐವತ್ತೆರಡು ವರ್ಷಗಳಿಂದಲೂ ಹಬ್ಬಗಳನ್ನು ಆಚರಿಸುತ್ತಾ ಬಂದಿದ್ದೇವೆ. ಕುಂಭಮೇಳದಲ್ಲಿ ಇದ್ದಂತಹ ನೀರನ್ನು ರಾಮಲಿಂಗೇಶ್ವರ ಸ್ವಾಮಿಯ ಅಭಿಷೇಕ ಮಾಡಿ ಬಹಳ ಅದ್ದೂರಿಯಾಗಿ ಆಚರಿಸುತ್ತೇವೆ. ಸುಮಾರು ಎರಡು ಸಾವಿರದಿಂದ ಮೂರು ಸಾವಿರದವರೆಗೆ ಬರುವಂತಹ ಭಕ್ತಾದಿಗಳಿಗೆ ಅನ್ನದಾಸೋಹ ಇರುತ್ತದೆ ಎಂದು ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ N Nagaraj Reddy, K G Lokesh Reddy, P Chidanand, Ravishankar Reddy, L Venkatesha Reddy, Nagaraj Reddy, Kyaski Papaiah, Dabba Rajappa ಹಾಗೂ ಭಕ್ತಾದಿಗಳು ಮುಖಂಡರು ಇದ್ದರು. ವರದಿ Harish ನಾಯಕನಹಟ್ಟಿ, N K S T V four.
ಹಾಯ್ಕಲ್ ಗ್ರಾಮ ಮಹಾಶಿವರಾತ್ರಿ ಪ್ರಯುಕ್ತ ದೀಪೋತ್ಸವ ಮತ್ತು ಕುಂಭಾಭಿಷೇಕ ಕುಂಭಾಭಿಷೇಕ ಕುಂಭಮೇಳ ಕುಂಭಾಭಿಷೇಕ ಇರುತ್ತದೆ. ಈ ಮಹಾಶಿವರಾತ್ರಿ ಸುಮಾರು ಇದು ಐವತ್ತೆರಡನೇ ವರ್ಷ ಅನ್ಸ ಅನ್ಸುತ್ತೆ.
ಹೌದೌದು.
ಐವತ್ತೆರಡನೇ ವರ್ಷ. ಇಲ್ಲಿ ಸುತ್ತಮುತ್ತ ಎಲ್ಲಿ ಈ- ಈ ತಾಲೂಕಲ್ಲಿ ಎಲ್ಲಿ ನಡೆಯಲ್ಲ, ಚಿತ್ರದುರ್ಗ ತಾಲೂಕಲ್ಲೇ ಎಲ್ಲಿ ನಡೆಯಲ್ಲ ಈ ಥರ ಮಹಾಶಿವರಾತ್ರಿ.
ಚಿತ್ರದುರ್ಗ ತಾಲ್ಲೂಕಿನಲ್ಲಿ ಎಲ್ಲಿ ನಡೆಯಲ್ಲ ಇದೇ.
ಅದರಿಂದ ಎಲ್ಲ ಊರಿನ ಮುತ್ತೈದರೆಲ್ಲ ಬಂದು ದೀಪಗಳು ತಗೊಂಡು ಒಂದೊತ್ತಿನಲ್ಲಿ ಬೆಳಿಗ್ಗೆಯಿಂದ ಉಪವಾಸ ಇದ್ದು ಭಾಳ ವಿಜೃಂಭಣೆಯಾಗಿ ಆ, ಮೆ- ಕುಂಭಮೇಳ ಮೆರವಣಿಗೆ ಮಾಡ್ತಾರೆ. ಮತ್ತೆ ಕುಂಭಮೇಳದಲ್ಲಿ ಬಂದಿರತಕ್ಕಂಥ ನೀರನ್ನು ನಮ್ಮ ಸ್ವಾಮಿಗೆ, ರಾಮಲಿಂಗೇಶ್ವರ ಸ್ವಾಮಿಗೆ ಅಭಿಷೇಕ ಮಾಡಿ ಬಹಳ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಮತ್ತೆ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಎರಡು ಅನ್ನ ದಾಸೋಹ ಇರುತ್ತದೆ. ಅದಕ್ಕೆ ಸುಮಾರು ಒಂದು ಎರಡರಿಂದ ಎರಡು ಸಾವಿರದಿಂದ ಎರಡು ಸಾವಿರದ ಐನೂರು ಜನ ಸೇರ್ತಾರೆ. ಎಲ್ಲದಕ್ಕೂ ಬಹಳ ಚೆನ್ನಾಗಿ ನಡೆಯುತ್ತೆ ಇಲ್ಲಿ.
ಭಕ್ತಾದಿಗಳು ಆದಷ್ಟು ಜಾಸ್ತಿ ಬರಲಿ ಅಂತ ಓಕೆ.
ಹಾ.